ಈಗಾಗಲೇ ಮಕ್ಕಳೇ, ಹಿಂದಿನ ತರಗತಿಯಲ್ಲಿ ನೀವು ಕಲ್ಲಿದ್ದಲಿನ ಕುರಿತಾಗಿ ವಿವರವಾಗಿ ತಿಳಿದುಕೊಂಡಿದ್ದೀರಾ. ಈಗ ಈ ತರಗತಿಯಲ್ಲಿ ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಘಟಕಕ್ಕೆ ಸಂಬಂಧಿಸಿರುವಂತಹ ಭಾಗ ಎರಡರ ವಿಡಿಯೋ ಇದಾಗಿದ್ದು, ಈ ತರಗತಿಯಲ್ಲಿ ನೀವು ಪೆಟ್ರೋಲಿಯಂ ಕುರಿತಾದ ವಿವರವಾದ ಮಾಹಿತಿಯನ್ನ ತಿಳ್ಕೊಳ್ತೀರಾ. ಪೆಟ್ರೋಲಿಯಂ ಕುರಿತಾದ ವಿವರವಾದ ಮಾಹಿತಿಯನ್ನು ತಿಳ್ಕೊಳ್ತೀರಾ. ಯಾವ ರೀತಿಯಾಗಿ ಪೆಟ್ರೋಲಿಯಂ ಉಂಟಾಗುತ್ತೆ, ಅದನ್ನು ಹೇಗೆ ಶುದ್ಧೀಕರಿಸೋದು, ಅದರ ಉಪಯೋಗಗಳು ಹಾಗೂ ಅವುಗಳಿಂದ ಆಗಿರುವಂತಹ ಅನಾನುಕೂಲಗಳು, ಇವುಗಳ ಕುರಿತಾಗಿ ಸಂಪೂರ್ಣವಾಗಿ ಅಧ್ಯಯನ ಮಾಡ್ತೀರಾ ಮಕ್ಕಳೇ. ನಿಮಗೆಲ್ಲ ಗೊತ್ತಿರುವ ಹಾಗೆ ಪೆಟ್ರೋಲನ್ನು ಎಲ್ಲೆಲ್ಲಿ ಬಳಸ್ತಾರೆ ಹೇಳಿ? ಲಘು ವಾಹನಗಳಾದಂತಹ ಸ್ಕೂಟರ್ಗಳು, ಬೈಕ್ಗಳು, ಸ್ಕೂಟರ್ಗಳು ಹಾಗೂ ಕೆಲವರು ಕಾರುಗಳಲ್ಲೆಲ್ಲ ಪೆಟ್ರೋಲನ್ನು ಇಂಧನವಾಗಿ ಬಳಸಲಾಗುತ್ತೆ. ಇನ್ನು ದೊಡ್ಡ ದೊಡ್ಡ ಟ್ರಕ್ಗಳು, ಟ್ರ್ಯಾಕ್ಟರ್ಗಳು, ಬಸ್ಗಳಲ್ಲೆಲ್ಲ ಏನು ಬಳಸ್ತಾರೆ? ದೊಡ್ಡ ದೊಡ್ಡ ವಾಹನಗಳಲ್ಲೆಲ್ಲ ಹೆಚ್ಚಾಗಿ ಡೀಸೆಲನ್ನು ಇಂಧನವಾಗಿ ಬಳಸಲಾಗುತ್ತೆ ಮಕ್ಕಳೇ. ಈ ಪೆಟ್ರೋಲ್ ಹಾಗೂ ಡೀಸೆಲ್ ಇವೆರಡೂ ಸಹ ಪೆಟ್ರೋಲಿಯಂನ ಉತ್ಪನ್ನಗಳಾಗಿವೆ. ಅಂದರೆ ಪೆಟ್ರೋಲಿಯಂನ ಉತ್ಪನ್ನಗಳು ಯಾವ್ಯಾವು? ಈ ಪೆಟ್ರೋಲ್ ಮತ್ತು ಡೀಸೆಲ್ಗಳು. ಇವು ಕಂಡು ಬರುವಂಥದ್ದು ಬರಿದಾಗುವ ಸಂಪನ್ಮೂಲಗಳಲ್ಲಿ. ಅಂದರೆ ಇವನ್ನ ಯಥೇಚ್ಛವಾಗಿ ನಾವು ಬಳಸ್ತಾ ಹೋದರೆ ಮುಂದೊಂದು ದಿನ ಇವೇನಾಗಬಹುದು? ಸಂಪೂರ್ಣವಾಗಿ ಖಾಲಿಯಾಗಬಹುದು ಮಕ್ಕಳೇ. ಈ ಪೆಟ್ರೋಲ್ ಮತ್ತೆ ಅಂದರೆ ಪೆಟ್ರೋಲಿಯಂ ಉತ್ಪನ್ನಗಳು ಯಾವ ರೀತಿಯಾಗಿ ಅದು ಉಂಟಾಗುತ್ತೆ ಅಂತ ಅಂದರೆ, ಸಮುದ್ರ ತಳದಲ್ಲಿ ಏನಾಗುತ್ತೆ? ಸಮುದ್ರದಲ್ಲಿ ವಾಸಿಸುವಂತಹ ಜೀವಿಗಳೇನಾಗುತ್ತೆ? ಸತ್ತ ಮೇಲೆ ಏನಾಗುತ್ತೆ? ಅವು ಕೆಳಪದರಕ್ಕೆ ಬಂದು ಸೇರ್ಕೊಳ್ಳುತ್ತೆ. ಇದ್ರ ಮೇಲೆ ಜೇಡಿಯಂತಹ ವಸ್ತುಗಳು, ಜೇಡಿ ಮಣ್ಣಿನಂತಹ ವಸ್ತುಗಳು ಅದ್ರ ಮೇಲೆ ಬಿದ್ದೇನಾಗುತ್ತೆ? ಹಲವಾರು ಮಿಲಿಯನ್ ವರ್ಷಗಳ ನಂತರ ಅದು ಅಲ್ಲಿ ಕೊಳವೆ. ಇಲ್ಲಿ ಮರಳು ಮತ್ತು ಜೇಡಿಯಂತಹ ಜೇಡಿ ಮಣ್ಣಿನಂತಹ ವಸ್ತುಗಳು ಆ ಸತ್ತಂತಹ ಜೀವಿಗಳ ಮೇಲೆ ಕೂತ್ಕೊಂಡು ಹಲವಾರು ಅಂದರೆ ಮಿಲಿಯನ್ ವರ್ಷಗಳ ನಂತರ ಏನಾಗುತ್ತೆ ಅಂತ ಅಂದರೆ, ಇದು ಗಾಳಿಯ ಅನುಪಸ್ಥಿತಿಯಲ್ಲಿ, ಗಾಳಿ ಆಡಲ್ಲ ಅಲ್ಲಿ, ಗಾಳಿಯ ಅನುಪಸ್ಥಿತಿಯಲ್ಲಿ ಹೆಚ್ಚಿನ ಒತ್ತಡ ಮತ್ತು ಹೆಚ್ಚಿನ ತಾಪದೊಂದಿಗೆ, ಹೆಚ್ಚಿನ ತಾಪ ಮತ್ತು ಒತ್ತಡ ಉಂಟಾಗುತ್ತೆ. ಹೆಚ್ಚೆಚ್ಚು ತಾಪ ಮತ್ತು ಹೆಚ್ಚು ಒತ್ತಡ ಉಂಟಾಗಿ ಏನಾಗುತ್ತೆ? ಈ ಸತ್ತಂತಹ ಸಮುದ್ರವಾಸಿಗಳು ಏನಾಗುತ್ತೆ? ಜೀವಿಗಳು ಪೆಟ್ರೋಲಿಯಂ ಉತ್ಪನ್ನಗಳಾಗಿ ಪರಿವರ್ತನೆಯನ್ನ ಹೊಂದುತ್ತೆ. ಈ ರೀತಿಯಾಗಿ ಸಮುದ್ರಗಳಲ್ಲಿ ಪೆಟ್ರೋಲಿಯಂನ ನಿಕ್ಷೇಪಗಳು ಉಂಟಾಗುತ್ತೆ ಮಕ್ಕಳೇ. ಇವುಗಳನ್ನು ನಾವು ನಿಕ್ಷೇಪಗಳಿಂದ ಪೆಟ್ರೋಲಿಯಂನ ಪಡಿಬಹುದಾಗಿದೆ. ಇದರ ಒಂದು ಹೆಚ್ಚಿನ ವಿವರವನ್ನು ನಾವು ಇನ್ನು ಮುಂದಿನ ವಿಡಿಯೋದಲ್ಲಿ ಪಿಪಿಟಿಗಳ ಮೂಲಕ ತಿಳಿದುಕೊಳ್ತಾ ಸಾಗೋಣ.
ಇಲ್ಲಿಯವರೆಗೂ ಮಕ್ಕಳೇ ನೀವು ಕಲ್ಲಿದ್ದಲಿನ ಕುರಿತಾಗಿ ತಿಳಿದುಕೊಂಡ್ರಿ. ಇನ್ನು ಮುಂದುವರೆದು ಪೆಟ್ರೋಲಿಯಂ ಉತ್ಪನ್ನಗಳ ಕುರಿತಾಗಿ ತಿಳಿದುಕೊಳ್ಳೋಣ. ಸಾಮಾನ್ಯವಾಗಿ ಇವು ಪೆಟ್ರೋಲಿಯಂ ಭೂಮಿಯ ಆಳದಲ್ಲಿರುವಂತಹ ಬಂಡೆಗಳ ನಡುವಿನಿಂದ ಗಣಿಗಾರಿಕೆ ಮಾಡಿ ಪೆಟ್ರೋಲಿಯಮನ್ನು ಹೊರತೆಗೆಯಲಾಗುತ್ತೆ. ಈ ಪೆಟ್ರೋಲಿಯಂ ಎಂಬ ಪದನೇ ಪೆಟ್ರಾ ಅಂದರೆ ರಾಕ್ ಮತ್ತು ಓಲಿಯಂ ಅಂದರೆ ಆಯಿಲ್ ಎಂಬ ಪದಗಳಿಂದ ಬಂದಿರುವಂತಹದ್ದು. ಹಾಗಾದರೆ ಮಕ್ಕಳೇ, ಈ ಪೆಟ್ರೋಲಿಯಂ ಉಂಟಾಗುವ ಬಗೆ ಹೇಗಪ್ಪ ಅಂದರೆ ಸಾಮಾನ್ಯವಾಗಿ ಸಮುದ್ರದಲ್ಲಿ ವಾಸಿಸುವಂತಹ ಜೀವಿಗಳಿಂದ ಪೆಟ್ರೋಲಿಯಂ ಉಂಟಾಗಿದೆ. ಈ ಜೀವಿಗಳು ಸತ್ತಾಗ ಏನಾಗುತ್ತೆ, ಅವುಗಳ ದೇಹಗಳು ಸಮುದ್ರದ ತಳವನ್ನು ಸೇರುತ್ತೆ ಮತ್ತು ಮರಳು ಮತ್ತು ಜೇಡಿ ಮಣ್ಣಿನ ಪದರಗಳಿಂದ ಇದೇನಾಗುತ್ತೆ, ಆವರಿಸಲ್ಪಡುತ್ತೆ. ಈ ಚಿತ್ರಣವನ್ನು ಒಮ್ಮೆ ಗಮನಿಸಿ ಮಕ್ಕಳೇ. ಇಲ್ಲೇನಾಗುತ್ತೆ ಅಂತ ಅಂದರೆ ಸಮುದ್ರದಲ್ಲಿ ಇರುವಂತಹ ಜೀವಿಗಳು ಸತ್ತಾಗ ಏನಾಗುತ್ತೆ ಅಂತಂದರೆ ಇವು ಕೆಳಗೆ ಹೋಗಿ ಸೇರ್ಕೊಳ್ಳುತ್ತೆ. ಇದು ಸತ್ತಂತಹ ದೇಹಗಳ ಮೇಲೆ, ಸತ್ತಂತಹ ದೇಹಗಳು ತಳವನ್ನು ಸೇರುತ್ತೆ, ಅವುಗಳ ಮೇಲೆ ಮರಳು ಮತ್ತು ಜೇಡಿ ಮಣ್ಣಿನ ಪದರಗಳು ಸಂಗ್ರಹ ಆಗುತ್ತೆ. ಈ ಮಿಲಿಯನ್ ಗಟ್ಟಲೆ ವರ್ಷಗಳಲ್ಲಿ ಗಾಳಿಯ ಮತ್ತು ಅನುಪಸ್ಥಿತಿಯಲ್ಲಿ ಹೆಚ್ಚಿನ ತಾಪ ಮತ್ತು ಹೆಚ್ಚಿನ ಒತ್ತಡದಿಂದ ಸತ್ತಂತಹ ಜೀವಿಗಳೇನಾಗುತ್ತೆ ಅಂದರೆ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲವಾಗಿ ಪರಿವರ್ತನೆಯನ್ನು ಹೊಂದುತ್ತೆ. ಇಲ್ಲಿ ಗಮನಿಸಿ ಮಕ್ಕಳೇ, ಅಂದರೆ ಗಾಳಿಯ ಅನುಪಸ್ಥಿತಿಯಲ್ಲೇ ಏನಾಗುತ್ತೆ, ಹೆಚ್ಚಿನ ತಾಪ ಮತ್ತು ಹೆಚ್ಚಿನ ಒತ್ತಡ ಉಂಟಾಗಿ ಏನಾಗುತ್ತೆ, ಆ ಸತ್ತಂತಹ ಜಲಚರ ಜೀವಿಗಳೇ ಏನಾಗುತ್ತೆ, ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲವಾಗಿ ಪೆಟ್ರೋಲಿಯಂ ಉತ್ಪನ್ನಗಳಾಗಿ ಪರಿವರ್ತನೆಯನ್ನು ಹೊಂದುತ್ತದೆ. ಹಾಗಾಗಿ ಅವನ್ನೇ ನಾವು ತೈಲ, ಏನು ಪೆಟ್ರೋಲಿಯಂನ ಒಂದು ನಿಕ್ಷೇಪ, ಪೆಟ್ರೋಲಿಯಂ ಸಿಗುವಂತಹ ಜಾಗವನ್ನೇ ನಾವು ತೈಲ ಬಾವಿಗಳು ಅಂತ ಹೇಳಿ ಕರಿತೀವಿ. ಅದು ಎಲ್ಲಿ ಸಂಗ್ರಹವಾಗಿರುತ್ತಲ್ಲ ಅಷ್ಟು ಪ್ರದೇಶವನ್ನು ನಾವೇನಂತ ಕರಿತೀವಿ ಮಕ್ಕಳೇ, ತೈಲ ಬಾವಿಗಳು. ಇಲ್ಲಿ ನೋಡಿ, ಮೇಲೆ ಇಲ್ಲಿ ಸಮುದ್ರ ಇದೆ, ಅದ್ರ ಮಧ್ಯ ಬಂಡೆಗಳಿರುತ್ತೆ, ಅದ್ರ ಮುಂದಿನ ಒಂದು ಪದರದಲ್ಲಿ ತೈಲ ಬಾವಿಗಳನ್ನು ನಾವು ಗುರುತಿಸಬಹುದಾಗಿದೆ. ಆ ಒಂದು ತೈಲ ಸಿಗುವಂತಹ ಜಾಗಕ್ಕೆ ನಾವು ತೈಲ ಬಾವಿಗಳು ಅಂತ ಹೇಳಿ ಕರೆಯುತ್ತೇವೆ ಮಕ್ಕಳೇ. ಹಾಗಾದರೆ ಈ ಪೆಟ್ರೋಲಿಯಮ್ಮನ್ನು ಪಡೆಯುವಂತಹ ಬಗೆ ಹೇಗಪ್ಪ ಅಂತ ಅಂದರೆ, ಈ ಪೆಟ್ರೋಲಿಯಂ ಶುದ್ಧೀಕರಣ ಮಾಡುವ ಮೂಲಕ ನಾವು ಪೆಟ್ರೋಲಿಯಂನ ಪಡೆಯಬಹುದಾಗಿದೆ. ಪೆಟ್ರೋಲಿಯಂ ಒಂದು ಕಪ್ಪು ತೈಲದಂತಹ ದ್ರವ ಆಗಿರುತ್ತೆ. ಇದು ಅಹಿತಕರವಾದಂತಹ ವಾಸನೆಯನ್ನು ಇದು ಹೊಂದಿರುತ್ತದೆ ಮಕ್ಕಳೇ. ಇದು ಪೆಟ್ರೋಲಿಯಂ ಅನಿಲ, ಪೆಟ್ರೋಲ್, ಡೀಸೆಲ್, ಅಪಕರ್ಷಕ ಲುಬ್ರಿಕೇಟಿಂಗ್ ತೈಲ ಅಂತ ಹೇಳಿ ಕರಿತೀವಿ. ಅಪಕರ್ಷಕ ತೈಲಗಳು ಮತ್ತು ಪ್ಯಾರಫಿನ್ ಮೇಣದಿಂದ ಮೊದಲಾದ ಇಂತಹ ವಿವಿಧ ಘಟಕಗಳಿಂದ ಪೆಟ್ರೋಲಿಯಂ ಇವುಗಳ ಮಿಶ್ರಣ ಆಗಿರುತ್ತೆ. ಈ ಪೆಟ್ರೋಲಿಯಂನ ವಿವಿಧ ಘಟಕಗಳನ್ನು ಬೇರ್ಪಡಿಸುವಂತಹ ಪ್ರಕ್ರಿಯೆಯನ್ನೇ ನಾವು ಶುದ್ಧೀಕರಣ ಅಂತ ಹೇಳಿ ಕರೆಯುತ್ತೇವೆ.
ಈ ರೀತಿಯಾಗಿ ಪೆಟ್ರೋಲಿಯಮನ್ನು ನಾವು ಶುದ್ಧೀಕರಿಸುವುದರ ಮೂಲಕ ಶುದ್ಧೀಕರಣ ಘಟಕಗಳಲ್ಲಿ ಏನು ಮಾಡ್ತಾರೆ, ಪೆಟ್ರೋಲಿಯಮನ್ನು ಶುದ್ಧೀಕರಿಸ್ತಾರೆ. ಶುದ್ಧೀಕರಿಸೋದ್ರ ಮೂಲಕ ಆ ಪೆಟ್ರೋಲಿಯಮನ್ನು ಪಡೆಯಲಾಗುತ್ತದೆ. ಇನ್ನು ಮುಂದುವರೆದು ಪೆಟ್ರೋಲಿಯಂನ ವಿವಿಧ ಘಟಕಗಳು ಮತ್ತು ಅವುಗಳ ಉಪಯೋಗಗಳು ಏನೇನಪ್ಪ ಅಂತ ಅಂದರೆ, ಈ ಪೆಟ್ರೋಲಿಯಂನ ಘಟಕಗಳಾದಂತಹ ದ್ರವೀಕೃತ ಪೆಟ್ರೋಲಿಯಂ ಅನಿಲ ಅಂದರೆ LPG gas, liquefied petroleum gas ಅಂತ ಹೇಳಿ ಕರಿತೀವಿ ಮಕ್ಕಳೇ. ಇದನ್ನು ಸಾಮಾನ್ಯವಾಗಿ ಗೃಹ ಬಳಕೆ ಮತ್ತು ಕೈಗಾರಿಕೆಗಳ ಇಂಧನವಾಗಿ ಬಳಸಲಾಗುತ್ತದೆ. ಹಾಗೆ ಪೆಟ್ರೋಲನ್ನು ವಾಹನಗಳ ಇಂಧನ ಸಾಮಾನ್ಯವಾಗಿ ನೀವು ಗಮನಿಸಿರ್ಬೋದು, ನೀವು ಬಳಸುವಂತಹ ದ್ವಿಚಕ್ರ ವಾಹನಗಳಾದಂಥ ಬೈಕ್ಗಳಾಗಿರ್ಬೋದು, ಸ್ಕೂಟಿಗಳು, ಇವನ್ನೆಲ್ಲ ಹೆಚ್ಚಾಗಿ ಕೆಲವೊಂದು ಕಾರ್ಗಳನ್ನು ಸಹ ಏನು ಪೆಟ್ರೋಲನ್ನು ವಾಹನ ಇಂಧನವಾಗಿ ಬಳಸಲಾಗುತ್ತೆ. ವೈಮಾನಿಕ ಇಂಧನವಾಗಿಯೂ ಸಹ ಶುದ್ಧ ಪೆಟ್ರೋಲನ್ನು ಬಳಸಲಾಗುತ್ತೆ. ಹಾಗೆ ಶುಷ್ಕ ಒಗೆತಕ್ಕೆ ದ್ರಾವಕವಾಗಿಯೂ ಸಹ ಪೆಟ್ರೋಲನ್ನು ಬಳಸುತ್ತಾರೆ. ಇನ್ನು ಸೀಮೆ ಎಣ್ಣೆಯನ್ನು ಸಹ ಪೆಟ್ರೋಲಿಯಂನ ಒಂದು ಘಟಕ ಆಗಿದೆ ಮಕ್ಕಳೇ. ಇದನ್ನು ನೀವು ದಿನನಿತ್ಯ ನೋಡಿರ್ತೀರಿ, ಒಲೆಗಳನ್ನು ಉರಿಸೋದಕ್ಕೋಸ್ಕರ ಬಳಸ್ತಾರೆ. ಹಾಗೆ ದೀಪಗಳಿಗೆ ಮತ್ತು ಜೆಟ್ ವಿಮಾನಗಳಲ್ಲಿ ಈ ಸೀಮೆ ಎಣ್ಣೆಯನ್ನು ಬಳಸುತ್ತಾರೆ. ಹಾಗೆ ಡೀಸೆಲನ್ನು ಭಾರೀ ವಾಹನಗಳಿಗೆ ಅಂದರೆ ದೊಡ್ಡ ದೊಡ್ಡ ಲಾರಿ ಅಂತ ವಾಹನಗಳಲ್ಲೆಲ್ಲ ಹೆಚ್ಚಾಗಿ ಡೀಸೆಲನ್ನು ಬಳಸಲಾಗುತ್ತೆ. ಬಸ್ಸು, ಲಾರಿ ಇವುಗಳಲ್ಲಿ ದೊಡ್ಡ ದೊಡ್ಡ ವಾಹನಗಳು, ಭಾರೀ ವಾಹನಗಳಿಗೆ ಡೀಸೆಲನ್ನು ಇಂಧನವಾಗಿ ಬಳಸಲಾಗುತ್ತದೆ. ಮತ್ತು ವಿದ್ಯುತ್ ಜನಕಗಳಿಗೆ ಇಂಧನವಾಗಿಯೂ ಸಹ ಡೀಸೆಲನ್ನು ಬಳಸಲಾಗುತ್ತದೆ. ವಿದ್ಯುತ್ ಜನಕ ಅಂದರೆ ಗೊತ್ತಲ್ಲ, ಜನ್ರೇಟ್ರು. ಕರೆಂಟ್ ಹೋದಾಗ ಹಚ್ತೀರಲ್ಲ ಮಕ್ಕಳೇ ನೀವು, ಅವುಗಳಲ್ಲಿಯೂ ಸಹ ಡೀಸೆಲನ್ನು ಬಳಸಲಾಗುತ್ತದೆ. ವಿದ್ಯುತ್ ಜನಕಗಳಲ್ಲಿ ವಿದ್ಯುತ್ ಉತ್ಪಾದನೆ ಮಾಡುವಂತಹ ಒಂದು ಯಂತ್ರ ವಿದ್ಯುತ್ ಜನಕಗಳಲ್ಲಿಯೂ ಸಹ ಇದನ್ನು ಬಳಸುತ್ತಾರೆ. ಹಾಗೆ ಪೆಟ್ರೋಲಿಯಂನ ಒಂದು ಘಟಕವಾದಂತಹ ಅಪಘರ್ಷಕ ತೈಲ ಅಂದರೆ ಇವುಗಳನ್ನು ಘರ್ಷಣೆ ನಿವಾರಕವಾಗಿಯೂ ಸಹ ಇವನ್ನ ಬಳಸಲಾಗುತ್ತದೆ. ಹಾಗೆ ಪ್ಯಾರಫಿನ್ ಮೇಣ ಅಂತಂದರೆ ಈ ಪ್ಯಾರಫಿನ್ ಮೇಣಗಳನ್ನು ನಾವು ಮುಲಾಮುಗಳು ಗಾಯ ಆದಾಗೆಲ್ಲ ಹಚ್ತೀರಲ್ಲ ನೀವು, ಅವು ಮುಲಾಮುಗಳಲ್ಲಿ ಮತ್ತು ಮೇಣದ ಬತ್ತಿ ತಯಾರಿಕೆಯಲ್ಲಿ, ವ್ಯಾಸ್ಲಿನ್ಗಳಲ್ಲಿ, ವ್ಯಾಸ್ಲಿನ್ನೆಲ್ಲ ಈಗೆಲ್ಲ ಚಳಿಗಾಲದಲ್ಲಿ ಕಾಲೆಲ್ಲ ಒಡೆದಾಗ ಹಚ್ತೀರಲ್ಲ ಮಕ್ಕಳೇ, ವ್ಯಾಸ್ಲಿನ್ ತುಟಿ ಒಡೆದಾಗ ಕಾಲು ಒಡೆದಾಗ ಅಲ್ಲೆಲ್ಲ ಬಳಸುವಂಥದ್ದು ಪ್ಯಾರಫಿನ್ ಮೇಣ. ಇದು ಸಹ ಒಂದು ಪೆಟ್ರೋಲಿಯಂನ ಘಟಕವಾಗಿದೆ. ಹಾಗೆ ಬಿಟುಮೆನ್ ಅನ್ನುವಂತಹ ಒಂದು ಘಟಕದಿಂದ ಬಣ್ಣಗಳು, ರಸ್ತೆಯ ಮೇಲ್ಮೈ ನಿರ್ಮಾಣದಲ್ಲಿಯೂ ಸಹ ಈ ಬಿಟುಮೆನ್ನನ್ನು ಬಳಸಲಾಗುತ್ತದೆ. ಈ ರೀತಿಯಾಗಿ ಪೆಟ್ರೋಲಿಯಂ ಘಟಕಗಳನ್ನು ನಾವು ಹೆಚ್ಚು ಹೆಚ್ಚಾಗಿ ಬಳಸ್ತಾ ಇದ್ದೀವಿ. ವಿವಿಧ ಒಂದು ರೂಪಗಳಲ್ಲಿ ಇವನ್ನ ನಾವು ಬಳಸುತ್ತಿದ್ದೇವೆ.
ಇನ್ನು ಮುಂದುವರೆದು ನೈಸರ್ಗಿಕ ಅನಿಲ. ಹಾಗಾದರೆ ಮಕ್ಕಳ, ಈ ನೈಸರ್ಗಿಕ ಅನಿಲ ಅಂತ ಅಂದ್ರೆ ಏನು? ಈ ನೈಸರ್ಗಿಕ ಅನಿಲವು ಸಹ ಒಂದು ಅತ್ಯಂತ ಪ್ರಮುಖವಾದಂತಹ ಪಳೆಯುಳಿಕೆ ಇಂಧನ ಆಗಿದೆ ಮಕ್ಕಳೇ. ಯಾಕಪ್ಪ ಅಂದರೆ ಇದನ್ನು ಸುಲಭವಾಗಿ ಕೊಳವೆಗಳ ಮೂಲಕ ಏನು ಮಾಡ್ಬೋದು, ನಾವು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸಾಗಿಸಬಹುದು. ಹಾಗೆ ನೈಸರ್ಗಿಕ ಅನಿಲವನ್ನು ಹೆಚ್ಚಿನ ಒತ್ತಡದಲ್ಲಿ ಸಂಪೀಡನಗೊಳಿಸಿ ಸಂಪೀಡಿತ ನೈಸರ್ಗಿಕ ಅನಿಲ CNG ರೂಪದಲ್ಲಿ ನಾವು ಇದನ್ನು ಸಂಗ್ರಹಿಸಿಡ್ತೀವಿ. ಹಾಗೆ CNGಯನ್ನು ಶಕ್ತಿಯ ಉತ್ಪಾದನೆಗೆ ಉಪಯೋಗಿಸಲಾಗುತ್ತೆ ಮಕ್ಕಳೇ. ಇದನ್ನು ಕಡಿಮೆ ಮಲಿನಕಾರಕ ಅಂದರೆ ಕಡಿಮೆ ಮಲಿನಕಾರಕ ಆಗಿರೋದ್ರಿಂದ ತುಂಬ ಪರಿಸರ ಮಾಲಿನ್ಯವನ್ನು ಅಷ್ಟಾಗಿ ಮಾಡೋದಿಲ್ಲ. ಈಗ ಇದನ್ನು ಕಡಿಮೆ ಮಲಿನಕಾರಕ ಆಗಿರೋದ್ರಿಂದ ಸಾರಿಗೆ ವಾಹನಗಳಲ್ಲಿಯೂ ಸಹ ನೈಸರ್ಗಿಕ ಅನಿಲವನ್ನು ಇಂಧನವಾಗಿ ಉಪಯೋಗಿಸಲಾಗುತ್ತಿದೆ. ಇದೊಂದು ಪರಿಶುದ್ಧವಾದಂತಹ ಇಂಧನ ಆಗಿದೆ. ಹಾಗೆಯೇ ಮಕ್ಕಳೇ, ಈ CNGಯ ಅತಿ ದೊಡ್ಡ ಅನುಕೂಲ ಏನಪ್ಪ ಅಂತ ಅಂದರೆ ಇದನ್ನು ಕೊಳವೆಗಳ ಮೂಲಕ ಸರಬರಾಜು ಮಾಡಿ ಮನೆಗಳಲ್ಲಿ ಮತ್ತು ಕಾರ್ಖಾನೆಗಳಲ್ಲಿ ನೇರವಾಗಿ ಉರಿಸಬಹುದು CNGಯನ್ನು, ಅಂದರೆ ಸಂಪೀಡಿತ ನೈಸರ್ಗಿಕ ಅನಿಲ. ಓಕೆ, ಇದನ್ನು ಕೊಳವೆಗಳ ಮೂಲಕ ನಾವು ಮನೆಗಳಿಗೆಲ್ಲ ಮತ್ತು ಕಾರ್ಖಾನೆಗಳಿಗೆ ನೇರವಾಗಿ ಕಳಿಸಿ ಅದನ್ನು ಉರಿಸಬಹುದು. ಇಂತಹ ಕೊಳವೆಗಳ ಜಾಲ ವಡೋದರ ಗುಜರಾತ್ನಲ್ಲಿ ನಾವು ಇದನ್ನು ಕಾಣಬಹುದು. ಹಾಗೆ ದೆಹಲಿಯ ಕೆಲವು ಭಾಗಗಳಲ್ಲಿಯೂ ಸಹ ಮತ್ತು ಇತರ ಪ್ರದೇಶಗಳಲ್ಲಿ ಈ CNG ಅಸ್ತಿತ್ವದಲ್ಲಿದೆ. ಹಾಗೆ ನೈಸರ್ಗಿಕ ಅನಿಲವನ್ನು ಅನೇಕ ರಾಸಾಯನಿಕಗಳು ಮತ್ತು ರಾಸಾಯನಿಕ ಗೊಬ್ಬರಗಳ ತಯಾರಿಕೆಯಲ್ಲೂ ಸಹ ಕಚ್ಚಾ ವಸ್ತುವಾಗಿ ಬಳಸಲಾಗುತ್ತೆ. ಈಗ ನಮ್ಮ ಭಾರತ ಇದೆಯಲ್ಲ, ಇದು ಭಾರತ ದೇಶದಲ್ಲಿ ನಾವು ನೈಸರ್ಗಿಕ ಅನಿಲದ ವ್ಯಾಪಕ ಸಂಗ್ರಹವನ್ನು ಹೊಂದಿದ್ದೀವಿ. ನಮ್ಮ ದೇಶದಲ್ಲಿ ಈ ನೈಸರ್ಗಿಕ ಅನಿಲ ತ್ರಿಪುರ, ರಾಜಸ್ಥಾನ, ಮಹಾರಾಷ್ಟ್ರ, ಕೃಷ್ಣ, ಗೋದಾವರಿ ನದಿಗಳ ಮುಖಜ ಭೂಮಿಗಳಲ್ಲಿಯೂ ಸಹ ನಾವು ಇದರ ಇರುವಿಕೆಯನ್ನು ಗಮನಿಸಬಹುದಾಗಿದೆ. ಈ ನೈಸರ್ಗಿಕ ಅನಿಲಗಳ ವ್ಯಾಪಕ ಸಂಗ್ರಹವನ್ನು ನಾವು ಭಾರತದಲ್ಲಿ ಇರುವುದನ್ನು ತಿಳಿಯಬಹುದಾಗಿದೆ ಮಕ್ಕಳೇ. ಇದೊಂದು schematic geology of natural gas resource, ಅಂದರೆ ನೈಸರ್ಗಿಕ ಅನಿಲ ದೊರೆಯುವಿಕೆಯ ಒಂದು ಚಿತ್ರಣ ಇದಾಗಿದೆ ಮಕ್ಕಳೇ. ಯಾವ ರೀತಿಯಾಗಿ ನೈಸರ್ಗಿಕ ಅನಿಲ ಸಂಗ್ರಹ ಆಗಿರುತ್ತೆ ಇಲ್ಲಿ ನೋಡಿ, ಗ್ಯಾಸ್ ರಿಚ್ ಶೇಲ್ ಮತ್ತು conventional associated gas, tight sand gas, ಈ ರೀತಿಯಾಗಿ ನೈಸರ್ಗಿಕ ಅನಿಲಗಳು ಸಂಗ್ರಹಿತವಾಗಿರುತ್ತೆ. ಕೋಲ್ ಬೆಡ್ ಮಿಥೇನ್ಗಳ ರೂಪದಲ್ಲಿ.
ಯಾವ್ಯಾವ ಭೂಪದರಗಳಲ್ಲಿ ಸ್ಯಾಂಡ್ಸ್ಟೋನ್, ಸೀಲ್, ನೋಡಿ ಇಲ್ಲಿ ಗ್ಯಾಸ್ ರಿಚ್ ಶೇಲ್, ಅಂದರೆ ಭೂಪದರಗಳಲ್ಲಿ ಯಾವ ರೀತಿಯಾಗಿ ನೈಸರ್ಗಿಕ ಅನಿಲ ಸಂಗ್ರಹಿತ ಆಗಿದೆ ಅನ್ನುವಂತಹ ಒಂದು ಚಿತ್ರಣ ಇದಾಗಿದೆ. ಹಾಗಾದರೆ ಮಕ್ಕಳೇ, ಈ ನೈಸರ್ಗಿಕ ಸಂಪನ್ಮೂಲಗಳ ಇತಿಮಿತಿಗಳೇನು ಅಂದರೆ, ನೈಸರ್ಗಿಕ ಸಂಪನ್ಮೂಲಗಳ ಇದರ ಇತಿಮಿತಿಗಳು ನಮ್ಗೆ ತುಂಬಾ ಅನುಕೂಲ ಇದೆ. ಆದರೂ ಇದರ ಕೆಲವಾರು ಇತಿಮಿತಿಗಳನ್ನು ಇವು ಒಳಗೊಂಡಿದೆ. ಅದು ಏನೇನಪ್ಪ ಅಂತ ಅಂದರೆ, ಈ ಪಳೆಯುಳಿಕೆ ಇಂಧನಗಳು, ಅರಣ್ಯಗಳು, ಖನಿಜಗಳಂತಹ ನೈಸರ್ಗಿಕ ಸಂಪನ್ಮೂಲಗಳು ಬರಿದಾಗುತ್ತವೆ. ಅಂದರೆ ಮಕ್ಕಳೇ, ಸಾಮಾನ್ಯವಾಗಿ ಈ ನೈಸರ್ಗಿಕ ಸಂಪನ್ಮೂಲಗಳಿರುತ್ತಲ್ಲ, ಇವು ಬರಿದಾಗುವ ಸಂಪನ್ಮೂಲಗಳಾಗಿವೆ. ಯಾವ್ಯಾವು? ಕೆಲವಾರು ನೈಸರ್ಗಿಕ ಸಂಪನ್ಮೂಲಗಳು ಆದಂತಹ ಪಳೆಯುಳಿಕೆ ಇಂಧನಗಳು, ಅರಣ್ಯ, ಖನಿಜಗಳು. ಇವನ್ನ ಹೆಚ್ಚೆಚ್ಚು ನಾವು ಖನಿಜಗಳನ್ನು ಗಣಿಗಾರಿಕೆ ಮೂಲಕ ಹೆಚ್ಚೆಚ್ಚು ತೆಗೆದಂಗೆಲ್ಲ, ಅರಣ್ಯಗಳನ್ನು ಹೆಚ್ಚೆಚ್ಚು ಬಳಸಿದಂಗೆ, ಕಡ್ದಂಗೆಲ್ಲ ಕಡ್ದಂಗೆಲ್ಲ ಕೊನೆಗೆ ಒಂದು ಹಂತದಲ್ಲಿ ಕಂಪ್ಲೀಟಾಗಿ ನಾಶವಾಗಿ ಹೋಗ್ಬಿಡ್ಬೋದು, ಅಂದರೆ ಖಾಲಿಯಾಗಬಹುದು. ಈ ಪಳೆಯುಳಿಕೆ ಇಂಧನಗಳು ಅಷ್ಟೇ, ಇವೆಲ್ಲ ಖಾಲಿಯಾಗಬಹುದು. ಈ ರೀತಿ ಏನಾಗುತ್ತೆ, ಇವು ಬರಿದಾಗುವಂತಹ ನೈಸರ್ಗಿಕ ಸಂಪನ್ಮೂಲಗಳಾಗಿವೆ. ಇದು ಸಹ ಇದರ ಒಂದು ಇತಿಮಿತಿಯಾಗಿದೆ. ಹಾಗೆ ಸತ್ತಂತಹ ಜೀವಿಗಳು ಇಂಧನವಾಗಿ ಪರಿವರ್ತನೆಗೊಳ್ಬೇಕಪ್ಪ ಅಂದರೆ ಅನೇಕ ಮಿಲಿಯನ್ ವರ್ಷಗಳು ಬೇಕಾಗುತ್ತೆ ಮಕ್ಕಳೇ. ಇನ್ನೊಂದೆಡೆಗೆ ಏನಾಗುತ್ತೆ, ನಮಗೆ ತಿಳಿದಿರುವ ಇವುಗಳ ಸಂಗ್ರಹ ಇನ್ನೂ ಕೆಲವು ನೂರು ವರ್ಷಗಳಲ್ಲಿ ಮುಗಿದು ಹೋಗ್ಬಿಡುತ್ತೆ. ಅಂದರೆ ಈ ಕೆಲವಾರು ಪೆಟ್ರೋಲಿಯಂ ಉತ್ಪನ್ನಗಳಂತಹ ನೈಸರ್ಗಿಕ ಸಂಪನ್ಮೂಲಗಳು ಅವು ಉಂಟಾಗಬೇಕಪ್ಪ ಅಂತ ಅಂದರೆ ಸತ್ತಂತಹ ಜೀವಿಗಳು ಪರಿವರ್ತನೆಯನ್ನು ಹೊಂದಿ, ಪೆಟ್ರೋಲ್ ಆಗಬೇಕು ಅಂತ ಅಂದರೆ ಅವು ಸತ್ತಂತಹ ಜೀವಿ ಪರಿವರ್ತನೆ ಹೊಂದಿ ಇಂಧನ ಆಗಬೇಕು. ಅದು ಇಂಧನ ಆಗೋದಕ್ಕೆ ತುಂಬಾ ಮಿಲಿಯನ್ ವರ್ಷಗಳು ತೆಗೆದುಕೊಳ್ಳುತ್ತೆ. ಕಲ್ಲಿದ್ದಲು ಆಗಿರ್ಬೋದು, ಈ ರೀತಿ ಮುಗಿದು ಹೋಗುವಂತಹ ಸಂಪನ್ಮೂಲಗಳು ಪೆಟ್ರೋಲಿಯಂ ಉತ್ಪನ್ನಗಳಾಗಿರ್ಬೋದು, ಪೆಟ್ರೋಲಿಯಂ ಆಗಿರ್ಬೋದು, ಇವೆಲ್ಲ ಪರಿವರ್ತನೆ ಆಗಬೇಕಪ್ಪ ಅಂದರೆ ಸುಮಾರು ವರ್ಷಗಳು ಬೇಕು, ತುಂಬ ಮಿಲಿಯನ್ ವರ್ಷಗಳು ಬೇಕು. ಆದರೆ ನಾವೀಗ ಬಳಸುತ್ತಿರುವ ವೇಗ ಏನಾಗ್ತಾ ಇದೆ, ತುಂಬಾ ಹೆಚ್ಚಾಗ್ತಾ ಇದೆ. ಇದ್ರ ಪ್ರಕಾರ ನಾವು ಅದನ್ನು ಇದೇ ರೀತಿ ಉಪಯೋಗಿಸಿದರೆ ಏನಾಗುತ್ತೆ ಅಂದರೆ ಮಕ್ಕಳೇ, ನಮಗೆ ತಿಳಿದಿರುವಂತಹ ಮಾಹಿತಿಯ ಸಂಗ್ರಹದ ಮೂಲಕ ಕೆಲವು ನೂರು ವರ್ಷಗಳಲ್ಲೇ ಈ ಬರಿದಾಗುವ ಸಂಪನ್ಮೂಲಗಳೆಲ್ಲ ಖಾಲಿಯಾಗ್ಬಿಡುತ್ತೆ. ನಾಳೆ ನಾವು ಸಾರಿಗೆಯಿಂದ ಇಲ್ಲಿಂದ ದಾವಣಗೆರೆಗೆ ಹೋಗಬೇಕಪ್ಪ ಅಂದರೆ ಯಾವುದೇ ವಾಹನಗಳಿಗೆ ನಮಗೆ ಬೇಕಾಗಿರುವಂಥ ಪೆಟ್ರೋಲು ಡೀಸೆಲ್ ಇಲ್ಲ ಅಂದರೆ ವಾಹನಗಳು ಹೇಗೆ ಚಲಿಸುತ್ತೆ? ಹಾಗಾಗಿ ವಾಹನಗಳ ಮೂಲಕ ನಾವು ಹೋಗೋದಕ್ಕೆ ಸಾಧ್ಯ ಆಗದೇ ಇರ್ಬೋದು, ಮತ್ತೆ ನಾವು ಹಳೆಯ ಪದ್ಧತಿಗೆ ಬರಬಹುದು. ಓಕೆ, ಈ ರೀತಿ ನಾವು ಹೆಚ್ಚೆಚ್ಚು ಬಳಸೋದ್ರಿಂದ ಒಂದು ಹಂತಕ್ಕೆ ಇವು ಸಂಪೂರ್ಣವಾಗಿ ಮುಗಿದು ಹೋಗ್ಬಿಡುತ್ತೆ. ಇದು ಸಹ ಒಂದು ನೈಸರ್ಗಿಕ ಸಂಪನ್ಮೂಲಗಳ ಇತಿಮಿತಿಯಾಗಿದೆ ಮಕ್ಕಳೇ. ಹಾಗೆ ಇದಕ್ಕಿಂತ ಹೆಚ್ಚಾಗಿ ಈ ಇಂಧನಗಳನ್ನು ಉರಿಸುವುದು ವಾಯು ಮಾಲಿನ್ಯಕ್ಕೆ ಪ್ರಮುಖವಾದಂತಹ ಕಾರಣ ಆಗಿದೆ. ಸಾಮಾನ್ಯವಾಗಿ ನೀವು ವಾಹನಗಳಲ್ಲಿ ಪೆಟ್ರೋಲ್ ಡೀಸೆಲನ್ನು ಬಳಸೋದನ್ನು ಗಮನಿಸಿರ್ಬೋದು. ಇದರಿಂದ ಏನಾಗುತ್ತೆ, ಬಿಡುವಂತಹ ಹೊಗೆ ಕಾರ್ಬನ್ ಡೈಆಕ್ಸೈಡ್ ಮತ್ತು ಇತರ ಅದು ಮಾಲಿನ್ಯಕಾರಕ ಹೊಗೆಯನ್ನು ಹೊರ ಹಾಕೋದ್ರಿಂದ ಇದು ವಾಯು ಮಾಲಿನ್ಯಕ್ಕೆ ಕಾರಣ ಆಗಿದೆ. ಹಾಗೆ ಇವುಗಳ ಬಳಕೆ ಜಾಗತಿಕ ತಾಪಮಾನ ಹೆಚ್ಚಳಕ್ಕೂ, ಈ ಜಾಗತಿಕ ತಾಪಮಾನ ಅಂತ ಅಂದರೆ ಏನು ಹೇಳಿ ಮಕ್ಕಳೇ, ವಾತಾವರಣದಲ್ಲಿ ತಾಪದ ಮಟ್ಟ ಹೆಚ್ಚಾಗೋದು ಅಂತ ಹೇಳಿ, ಉಷ್ಣತೆಯ ತಾಪದ ಮಟ್ಟ ಹೆಚ್ಚಾಗೋದು ಅಂದರೆ ತಾಪದ ಮಟ್ಟದ ಹೆಚ್ಚಳಕ್ಕೂ ಸಹ, ಜಾಗತಿಕ ತಾಪಮಾನದ ಹೆಚ್ಚಳಕ್ಕೂ ಸಹ ಈ ಕೆಲವಾರು ನೈಸರ್ಗಿಕ ಸಂಪನ್ಮೂಲಗಳು, ಅದು ಪೆಟ್ರೋಲಿಯಂ ಉತ್ಪನ್ನಗಳಂತಹ ನೈಸರ್ಗಿಕ ಸಂಪನ್ಮೂಲಗಳು ಕಾರಣವಾಗಿವೆ. ಇವೆಲ್ಲ ಇವುಗಳ ಇತಿಮಿತಿಗಳಾಗಿವೆ ಮಕ್ಕಳೇ. ಹಾಗಾದರೆ ಇವುಗಳಿಗೆಲ್ಲ ಏನು ಪರಿಹಾರೋಪಾಯಗಳು ಏನೇನು ಅಂದರೆ ಮಕ್ಕಳೇ, ಅತಿ ಅಗತ್ಯವಾದಾಗ ಮಾತ್ರ ನಾವು ಈ ಇಂಧನಗಳನ್ನು ಅಂದರೆ ಬರಿದಾಗುವಂತಹ ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಉತ್ಪನ್ನಗಳನ್ನು ಬಳಸಬೇಕಾಗುತ್ತೆ. ಇದರಿಂದ ನಾವು ಪರಿಸರವನ್ನು ಉತ್ತಮಗೊಳಿಸಬಹುದು ಮತ್ತು ಜಾಗತಿಕ ತಾಪಮಾನ ಹೆಚ್ಚಳದ ಅಪಾಯವನ್ನು ಇದು ಕಡಿಮೆ ಮಾಡುತ್ತೆ ಮತ್ತು ಇದು ಹೆಚ್ಚು ದೀರ್ಘಕಾಲದವರೆಗೆ ನಮಗೆ ಲಭ್ಯವಾಗುತ್ತದೆ. ಸಾಧ್ಯವಾದಷ್ಟು ಸಹ ದೂರ ಸ್ಥಿರವಾದಂತಹ ಮತ್ತು ಮಿತವಾದ ವೇಗದಲ್ಲಿ ನಾವು ವಾಹನವನ್ನು ಚಲಾಯಿಸಬೇಕಾಗುತ್ತೆ. ಇದರಿಂದನೂ ಸಹ ಇವುಗಳನ್ನು ಸಂರಕ್ಷಿಸಬಹುದು. ಈ ಟ್ರಾಫಿಕ್ ಸಿಗ್ನಲ್ಗಳಲ್ಲಿ ಅಥವಾ ಯಾವುದಾದರೂ ಸ್ಥಳಗಳಲ್ಲಿ ನಾವು ಕಾಯುವ ಸಂದರ್ಭದಲ್ಲಿ ವಾಹನದ ಇಂಜಿನನ್ನು ಬಂದ್ ಮಾಡಬೇಕಾಗುತ್ತೆ. ಇದರಿಂದನೂ ನಾವು ಈ ನೈಸರ್ಗಿಕ ಸಂಪನ್ಮೂಲಗಳನ್ನು ಸಂರಕ್ಷಿಸಬಹುದು. ಹಾಗೆಯೇ ಚಕ್ರದಲ್ಲಿನ ಗಾಳಿಯ ಒತ್ತಡ ಸರಿಯಾಗಿರೋದನ್ನು ಖಚಿತಪಡಿಸ್ಕೊಳ್ಬೇಕು. ಆವಾಗ ಹೆಚ್ಚು ಪ್ರಮಾಣದ ಪೆಟ್ರೋಲ್ ಅಥವಾ ಡೀಸೆಲನ್ನು ಆ ಒಂದು ವಾಹನಗಳು ಬಳಸುವುದಿಲ್ಲ. ಹಾಗೆಯೇ ವಾಹನದ ನಿಯಮಿತ ನಿರ್ವಹಣೆಯನ್ನು ಸಹ ಮಾಡಿಸಬೇಕಾಗುತ್ತೆ. ಇಲ್ಲ ಅಂದರೆ ಮಕ್ಕಳೇ, ವಾಹನಗಳು ಏನಾಗುತ್ತೆ, ಹೆಚ್ಚೆಚ್ಚು ಇಂತಹ ಇಂಧನಗಳನ್ನು ಬಳಕೆ ಮಾಡ್ಕೊಳ್ತಾ ಇರುತ್ತೆ. ಇದರಿಂದನೂ ಸಹ ಈ ಬರಿದಾಗುವಂತಹ ಸಂಪನ್ಮೂಲಗಳಾದಂತಹ ಪೆಟ್ರೋಲಿಯಂ ಉತ್ಪನ್ನಗಳು ಖಾಲಿಯಾಗಬಹುದು. ಇನ್ನೂ ಹೇಳಬೇಕಪ್ಪ ಅಂತ ಅಂದರೆ, ನಾವು ಬರಿದಾಗದ ಸಂಪನ್ಮೂಲಗಳನ್ನು ಹೆಚ್ಚೆಚ್ಚು ಬಳಸೋದ್ರಿಂದ ಅದು ಹೇಗೂ ಬರಿದಾಗಲ್ಲ. ಅಂದರೆ ಈಗ ಸೌರಶಕ್ತಿಯನ್ನು ಬಳಸ್ಕೊಂಡು ಇನ್ನೂ ಹೆಚ್ಚೆಚ್ಚು ವೈಜ್ಞಾನಿಕ ಕ್ಷೇತ್ರದಲ್ಲಿ ಪ್ರಯೋಗಗಳಾಗಬೇಕಾಗಿದೆ ಮಕ್ಕಳೇ. ಅಂದರೆ ಗಾಳಿಯನ್ನು, ಸೌರಶಕ್ತಿಯನ್ನು, ನೀರನ್ನು ಬಳಸ್ಕೊಂಡು ಸಂಪನ್ಮೂಲಗಳನ್ನು ಇವನ್ನೆಲ್ಲ ಬಳಸ್ಕೊಂಡು ಯಾವ ರೀತಿಯಾಗಿ ನಾವು ಇತರೆ ವಸ್ತುಗಳನ್ನು ಬಳಸಬಹುದು ಅನ್ನೋದ್ರ ಮೂಲಕ ಏನು ಮಾಡ್ಬೋದು, ನಾವು ಬರಿದಾಗುವ ಸಂಪನ್ಮೂಲಗಳನ್ನು ಮಿತಗೊಳಿಸಬೇಕು. ಬರಿದಾಗದ ಸಂಪನ್ಮೂಲಗಳನ್ನು ಹೆಚ್ಚೆಚ್ಚು ಬಳಸ್ಕೊಂಡು ನಮ್ಮ ನಿತ್ಯ ಜೀವನದಲ್ಲಿ ಇವುಗಳನ್ನು ಉಪಯೋಗಿಸಿ ನಮ್ಮ ಮುಂದಿನ ಪೀಳಿಗೆಗೋಸ್ಕರ ನಾವು ಬರಿದಾಗುವ ಸಂಪನ್ಮೂಲಗಳ ಉಳಿಕೆ ಮಾಡುವುದು ಅನಿವಾರ್ಯ ಆಗಿದೆ ಮಕ್ಕಳೇ.
ಇದೀಗ ಮಕ್ಕಳೇ, ನಾವು ಪೆಟ್ರೋಲಿಯಂ ಶುದ್ಧೀಕರಣದ ಕುರಿತಾಗಿ ತಿಳಿದುಕೊಳ್ಳೋಣ. ಪೆಟ್ರೋಲಿಯಂ ಒಂದು ಅಹಿತಕರವಾದ ವಾಸನೆಯ ಒಂದು ಕಪ್ಪು ತೈಲದಂತಹ ದ್ರವ ಆಗಿದೆ. ಇದರಲ್ಲಿ ಪೆಟ್ರೋಲಿಯಂ ಅನಿಲ, ಪೆಟ್ರೋಲ್, ಡೀಸೆಲ್ಗಳನ್ನು ನಾವು ಕಾಣಬಹುದು ಮಕ್ಕಳೇ. ಹಾಗೆ ಪೆಟ್ರೋಲಿಯಂನಲ್ಲಿ ಇದೊಂದು ಅಪಕರ್ಷಕ ತೈಲ ಆಗಿದ್ದು ಪ್ಯಾರಫಿನ್, ಮೇಣ ಈ ರೀತಿ ಮೊದಲಾದ ವಿವಿಧ ಘಟಕಗಳ ಒಂದು ಮಿಶ್ರಣ ಆಗಿದೆ. ಅಂದರೆ ಶುದ್ಧವಾಗಿ ಇದು ಇರೋದಿಲ್ಲ. ಈ ರೀತಿಯಾಗಿ ಪೆಟ್ರೋಲಿಯಂ ಏನಾಗಿರುತ್ತೆ, ವಿವಿಧ ಘಟಕಗಳನ್ನು ಒಳಗೊಂಡಿರೋದ್ರಿಂದ ಇದನ್ನು ವಿವಿಧ ಘಟಕಗಳನ್ನು ಬೇರ್ಪಡಿಸಬೇಕಾಗಿರುವ ಅವಶ್ಯಕತೆ ಇರುತ್ತದೆ ಮಕ್ಕಳೇ. ಹಾಗಾಗಿ ಈ ವಿವಿಧ ಘಟಕಗಳನ್ನು ಬೇರ್ಪಡಿಸುವ ಪ್ರಕ್ರಿಯೆಗೆ, ಪೆಟ್ರೋಲಿಯಂನಲ್ಲಿರುವಂತಹ ವಿವಿಧ ಘಟಕಗಳನ್ನು ಬೇರ್ಪಡಿಸುವ ಪ್ರಕ್ರಿಯೆಗೆ ನಾವು ಪೆಟ್ರೋಲಿಯಂನ ಶುದ್ಧೀಕರಣ ಅಂತ ಹೇಳಿ ಕರೆಯುತ್ತೇವೆ. ಇದನ್ನೇ ನಾವು ಪೆಟ್ರೋಲಿಯಂ ಶುದ್ಧೀಕರಣವನ್ನು ನಾವು ಒಂದು ವಿಡಿಯೋ ಮೂಲಕ ಈಗ ನೋಡ್ಕೊಂಡು ಬರೋಣ ಮಕ್ಕಳೇ, ಯಾವ ರೀತಿಯಾಗಿ ಪೆಟ್ರೋಲಿಯಮನ್ನು ಶುದ್ಧೀಕರಿಸಲಾಗುತ್ತೆ ಅಂತ. ಪೆಟ್ರೋಲಿಯಂ ಶುದ್ಧೀಕರಣ ವಿಧಾನವನ್ನು ಈಗ ನಾವು ತಿಳಿದುಕೊಳ್ಳೋಣ. ಈ ಪೆಟ್ರೋಲಿಯಂ ಹಲವಾರು ಸಾವಯವ ಸಂಯುಕ್ತಗಳ ಮಿಶ್ರಣ ಆಗಿದೆ. ಇದನ್ನು ನಾವು ಮೂರು ಹಂತಗಳಲ್ಲಿ ಶುದ್ಧೀಕರಣ ಮಾಡ್ತೀವಿ. ಮೊದಲನೇ ಹಂತ ಸಪ್ರೇಷನ್ ಆಫ್ ವಾಟರ್, ಅಂದರೆ ನೀರನ್ನು ಬೇರ್ಪಡಿಸುವಂಥದ್ದು. ಎರಡನೇ ಹಂತ removal of sulphur compounds, sulphur ಕಾಂಪೌಂಡ್ಗಳನ್ನು ತೆಗೆದುಹಾಕುವಂಥದ್ದು, ಸಲ್ಫರ್ ಸಂಯುಕ್ತಗಳನ್ನು ತೆಗೆಯುವಂಥದ್ದು. ಮೂರನೇ ಹಂತ ಫ್ರ್ಯಾಕ್ಷನೇಷನ್, ಅಂದರೆ ಆಂಶಿಕ ಆಸವನ. ಪೆಟ್ರೋಲಿಯಂ ಶುದ್ಧೀಕರಣವು ಪ್ರಮುಖವಾಗಿ ಈ ಮೂರು ಹಂತಗಳನ್ನು ಒಳಗೊಂಡಿರುತ್ತದೆ. ಮೊದಲನೇ ಹಂತ ಸಪ್ರೇಷನ್ ಆಫ್ ವಾಟರ್, ನೀರನ್ನು ಬೇರ್ಪಡಿಸುವುದು. ಇದರಲ್ಲಿ ಮೊದಲನೇ ಹಂತ ವಿದ್ಯುತ್ ವಿಭಜನೆಯ ಮೂಲಕ ಕಚ್ಚಾ ತೈಲದಲ್ಲಿರುವಂತಹ ನೀರಿನ ಅಂಶವನ್ನು ಬೇರ್ಪಡಿಸುವುದಾಗಿದೆ.
ರಕ್ಷಿತ.
ಎರಡನೆಯ ಹಂತ ಈ ರೀತಿ ವಿದ್ಯುತ್ ವಿಭಜನೆಯ ಮೂಲಕ ಏನು ಮಾಡ್ಬೋದು, ನೀರಿನ ಅಂಶವನ್ನು ತೆಗಿಬೋದು. ಮುಂದಿನ ಹಂತ ರಿಮೂವಲ್ ಆಫ್ ಸಲ್ಫರ್ ಕಾಂಪೌಂಡ್ಸ್, ಅಂದರೆ ಸಲ್ಫರ್ ಸಂಯುಕ್ತಗಳನ್ನು ಇವುಗಳಿಂದ ತೆಗೆಯುವ ಒಂದು ವಿಧಾನ ಆಗಿದೆ.
ಇದಾದ ನಂತರ ಎರಡನೇ ಹಂತ.
ಇದಾದ ನಂತರ ಎರಡನೇ ಹಂತ ಸಲ್ಫರ್ ಸಂಯುಕ್ತಗಳನ್ನು ಬೇರ್ಪಡಿಸುವುದು. ಈ ಸಲ್ಫರ್ ಸಂಯುಕ್ತಗಳನ್ನು ಕಾಪರ್ ಆಕ್ಸೈಡನ್ನು ಬೆರೆಸೋದ್ರ ಮೂಲಕ, ಅದರ ಒಂದು ಒತ್ತಡವನ್ನು ಉಂಟು ಮಾಡೋದ್ರ ಮೂಲಕ ಏನು ಮಾಡ್ಬೋದು ನಾವು? ಸಲ್ಫರ್ ಸಂಯುಕ್ತಗಳನ್ನು ಬೇರ್ಪಡಿಸಬಹುದು. ಮೂರನೇ ಹಂತ ಆಂಶಿಕ ಆಸವನ. ಇದನ್ನು 400 ಡಿಗ್ರಿ ಸೆಲ್ಸಿಯಸ್ನಲ್ಲಿ ಈ ರೀತಿಯಾಗಿ ನಾವು ಸಲ್ಫರ್ ಸಂಯುಕ್ತಗಳನ್ನು ಬೇರ್ಪಡಿಸಿದ ನಂತರ ಮೂರನೇ ಹಂತ ಆಂಶಿಕ ಆಸವನ. ಆಂಶಿಕ ಆಸವನದಲ್ಲಿ ಕಚ್ಚಾ ತೈಲಗಳನ್ನು 400 ಡಿಗ್ರಿ ಸೆಲ್ಸಿಯಸ್ ತಾಪದಲ್ಲಿ ಕಾಯಿಸಿದಾಗ ಏನಾಗುತ್ತೆ ಅಂತ ಅಂದರೆ, ಇವು ವಿವಿಧ ಕುದಿಬಿಂದುಗಳನ್ನು ಹೊಂದಿರುವಂತಹ ತೈಲಗಳು ಬೇರ್ಪಡುತ್ತೆ. ಅದರದೇ ಆದ ಜಾಗಗಳಲ್ಲಿ ಇದು ಬೇರ್ಪಡ್ತಾ ಬರುತ್ತೆ. ಹೆಚ್ಚು ಕುದಿಬಿಂದು ಹೊಂದಿರುವಂತಹ ತೈಲಗಳು ಹಾಗೂ ಕಡಿಮೆ ಕುದಿ ಬಿಂದುವನ್ನು ಹೊಂದಿರುವಂತಹ ತೈಲಗಳು ಬೇರ್ಪಡ್ತಾ ಬರುತ್ತೆ. ಇಲ್ಲಿ ಕೆಳಗೆ ತೋರಿಸಿದಾರೆ ನೋಡ್ರಿ, ಹೈ ಬಾಯ್ಲಿಂಗ್ ಪಾಯಿಂಟ್ ಅಂದರೆ ಹೆಚ್ಚು ಕುದಿ ಬಿಂದು ಹೊಂದಿರುವಂತಹ ತೈಲಗಳು ಕೆಳ ಮಟ್ಟದಲ್ಲಿರುತ್ತೆ. ಲೋ ಬಾಯ್ಲಿಂಗ್ ಪಾಯಿಂಟ್ ಅಂದರೆ ಕಡಿಮೆ ಕುದಿ ಬಿಂದುವನ್ನು ಹೊಂದಿರುವಂತಹ ತೈಲಗಳು ಬೇರ್ಪಡ್ತಾ ಬರುತ್ತೆ. ಅದರದೇ ಆದ ತಾಪಮಾನಗಳಲ್ಲಿ ಬೇರ್ಪಟ್ಟಂಗೆಲ್ಲ ನಾವೇನು ಮಾಡ್ಬೋದು? ಅವುಗಳ ಘಟಕಗಳನ್ನು, ಪೆಟ್ರೋಲಿಯಂ ಉತ್ಪನ್ನದಲ್ಲಿರುವಂತಹ ಘಟಕಗಳನ್ನು ಬೇರ್ಪಡಿಸಬಹುದಾಗಿದೆ. ಆಂಶಿಕ ಆಸವನದ ಮೂಲಕ ಬೇರ್ಪಡಿಸಬಹುದು. ಇಲ್ಲಿ ಗಮನಿಸಿ ಮಕ್ಕಳ, ಅನ್ಕಂಡೆನ್ಸ್ಡ್ ಗ್ಯಾಸ್, ಈ ಅನಿಲಗಳು ಮೇಲ್ಭಾಗದಲ್ಲಿ ಬಂದು ಸೇರ್ಕೊಳ್ಳುತ್ತೆ. ಹಾಗೆ petroleum ether, solvent, naphtha, fuel and solvent, ಹಾಗೆ ಕೆರೋಸಿನ್, ಈ ಕಡೆ ಡೀಸೆಲ್, ಇದನ್ನು ಫ್ಯೂಯಲ್ ಫಾರ್ ಡೀಸೆಲ್ ಇಂಜಿನ್ಗಳಿಗೆ ಬಳಸುವಂಥದ್ದು. ಹಾಗೆ ಹೆವಿ ಆಯಿಲ್, ಲುಬ್ರಿಕೇಟಿಂಗ್ ಆಯಿಲ್ಗಳೆಲ್ಲ ಕೆಳ ಹಂತದಲ್ಲಿ ಬಂದು ಕೂತ್ಕೊಳ್ಳುತ್ತೆ. ಈ ರೀತಿ ಪೆಟ್ರೋಲಿಯಂನಲ್ಲಿರುವಂತಹ ವಿವಿಧ ಘಟಕಗಳನ್ನು ನಾವು ಈ ಮೂರನೇ ಹಂತದ ಆಂಶಿಕ ಆಸವನದ ಮೂಲಕ ಶುದ್ಧೀಕರಿಸೋದ್ರ ಮೂಲಕ ಬೇರ್ಪಡಿಸಬಹುದಾಗಿದೆ. ಈ ರೀತಿಯಾಗಿ ಪೆಟ್ರೋಲಿಯಂ ಶುದ್ಧೀಕರಣವನ್ನು ನಿರ್ವಹಿಸಬಹುದು. ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೂ ನಾವು ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂನಲ್ಲಿ ತಿಳಿದುಕೊಂಡಿರುವಂತಹ ಅಂಶಗಳನ್ನೊಮ್ಮೆ ಪುನರಾವಲೋಕನ ಮಾಡಿಕೊಳ್ಳೋಣ. ಕಲ್ಲಿದ್ದಲು, ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲಗಳು ಪಳೆಯುಳಿಕೆ ಇಂಧನಗಳಾಗಿವೆ.
ಇವು ಅನೇಕ ಮಿಲಿಯನ್ ವರ್ಷಗಳ ಹಿಂದೆ ಸತ್ತ ಜೀವಿಗಳ ಉಳಿಕೆಯಿಂದ, ಪಳೆಯುಳಿಕೆ ಇಂಧನಗಳಿಂದ ಉಂಟಾಗಿವೆ. ಈ ಪಳೆಯುಳಿಕೆ ಇಂಧನಗಳು ಬರಿದಾಗುವ ಸಂಪನ್ಮೂಲಗಳಾಗಿವೆ ಮಕ್ಕಳೇ. ಕೋಕ್, ಕಲ್ಲಿದ್ದಲು ಅನಿಲ ಮತ್ತು ಕಲ್ಲಿದ್ದಲು ಡಾಂಬರ್ಗಳು ಕಲ್ಲಿದ್ದಲಿನ ಉತ್ಪನ್ನಗಳಾಗಿವೆ. ಇವುಗಳ ಕುರಿತಾದ ವಿವರವಾದ ಮಾಹಿತಿಯನ್ನು ನೀವು ತಿಳಿದುಕೊಂಡ್ರಿ. ಹಾಗೆಯೇ ಇವುಗಳ ಉಪಯೋಗ ಮತ್ತು ಇತಿಮಿತಿಗಳ ಕುರಿತಾಗಿಯೂ ಸಹ ಇಲ್ಲಿಯವರೆಗೂ ತಿಳಿದುಕೊಂಡಿರಿ. ಹಾಗೆ ಪೆಟ್ರೋಲಿಯಂ ಅನಿಲ, ಪೆಟ್ರೋಲ್, ಡೀಸೆಲ್, ಸೀಮೆಎಣ್ಣೆ, ಪ್ಯಾರಫಿನ್ ಮೇಣ, ಅಪಕರ್ಷಕ ತೈಲಗಳನ್ನು ಸಹ ಪೆಟ್ರೋಲಿಯಂನ ಶುದ್ಧೀಕರಣದಿಂದ ಪಡೆಯಲಾಗುತ್ತದೆ. ಹಾಗೆಯೇ ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಉತ್ಪನ್ನಗಳು ಸೀಮಿತವಾಗಿದ್ದು ಅವುಗಳನ್ನು ನಾವು ವಿವೇಚನೆಯಿಂದ ಬಳಸುವುದು ಅನಿವಾರ್ಯವಾಗಿದೆ ಮಕ್ಕಳೇ. ಕೊನೆಯದಾಗಿ ನಾನು ನಿಮಗೆಲ್ಲ ಹೇಳೋದೇನಪ್ಪ ಅಂದರೆ, ಬರಿದಾಗುವಂತಹ ಸಂಪನ್ಮೂಲಗಳನ್ನು ಇತಿಮಿತಿಯಾಗಿ ಬಳಸಿ, ಬರಿದಾಗದ ಸಂಪನ್ಮೂಲಗಳನ್ನು ಯಥೇಚ್ಛವಾಗಿ ಬಳಸಿ. ಆದರೆ ಅವುಗಳನ್ನು ಸಹ ನೀವು ಪರಿಸರ ಮಾಲಿನ್ಯ ಅಂದರೆ ಪರಿಸರಕ್ಕೆ ಹಾನಿಯಾಗದೇ ಇರೋ ರೀತಿ ನಿಮ್ಮ ವಿವೇಚನೆಯಿಂದ ಬಳಸಿ ನಮ್ಮ ನೈಸರ್ಗಿಕ ಸಂಪನ್ಮೂಲಗಳ ಉಳಿವಿಗಾಗಿ ನಾವೆಲ್ಲ ಪಣ ತೊಡೋಣ. ನಮ್ಮ ಮುಂದಿನ ಪೀಳಿಗೆಗೂ ಸಹ ಇಂತಹ ಪೆಟ್ರೋಲಿಯಂ ಉತ್ಪನ್ನಗಳನ್ನು ಉಳಿಸೋಣ ಅಂತ ಹೇಳಿ ಈ ಒಂದು ಅಧ್ಯಾಯವನ್ನು ಮುಗಿಸುತ್ತಿದ್ದೇನೆ. ಇಲ್ಲಿಯವರೆಗೂ ನೀವು 8ನೇ ತರಗತಿಯ ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಕುರಿತಾಗಿ ತಿಳಿದುಕೊಂಡಿರಿ.